ಸಂಖ್ಯೆ ಲೀಡರ್. ಇನಿ ನಮ್ಮ ಉಳ್ಳ ಬಾರಿ ಮಲ್ಲ ಬಂಗ್ಲೆಲ್ಲ ಏನೇರ್ನ ಬಂಗ್ಲೆ ನಮ್ಮವೇ ಬಂಗ್ಲೆ. ಇತ್ತೆ ಪಂಡೆ ಟಾಯ್ಲೆಟ್ ಬೀಗ ಬಾಡೊಂದು ಪುಣ್ಯ ಹಾಕ್ಲೆ ನಾನು. ಏರೋ ಮುರಣಿ ಕಟ್ಟಡ ಕಾರ್ಮಿಕರನ ಆಸ್ಪತ್ರೆ ಮೂಲ ಚಿಕಿತ್ಸೆ ಮಲ್ಪರ ಬತ್ನಾಕ್ಲು ಡಾಕ್ಟರ್ ನಾಕ್ಲು ನರ್ಸ್ ನಾಕ್ಲು ಗಲೀಜು ಮಲ್ತು ಹೋಗ್ತೀರಿ. ಡಾಕ್ಟರ್ ನಾಕ್ಲು ನರ್ಸ್ ನಾಕ್ಲು ಈತ ಗಲೀಜು ಮಲ್ತು ಕೊರಂಡ ಬೊಕ್ಕ ಕ್ಲೀನ್ ಮಲ್ಪರ ಪಾಪ ಈ ಇಂಚದ ಡ್ರೈವರ್ ನಾಕ್ಲು ಖರ್ಚು ಮಲ್ತು ಕ್ಲೀನ್ ಮಲ್ಪು ಸರ್ಕಾರದ ವ್ಯವಸ್ಥೆ ಇದೆ. ಕೊರಂಡ ಇಂದು ಕಾರ್ಮಿಕರನ ಭವನ ಖರ್ಚು ಮಲ್ಪುನ ಕಾರ್ಮಿಕರ ತಿಳ್ಕೊಡು ಕಂಡ ಖರ್ಚು ದುಡ್ಡಿದ್ದು ಪಾಪ. ಆಂಡ ಕಾರ್ಮಿಕರನ ಪ್ರಶ್ನೆ ಬತ್ತಂಡ ಅಕ್ಲು ಪೂರ ದೈನ ಕೊಟ್ಟು ದಯ ಬಂಟ ದೈನ ಕೊಟ್ಟು ಇಪ್ಪರ ಬಂಡ ಕಾರ್ಮಿಕರನ ಇಲಾಖೆ ಇಪ್ಪುನ ಕಾರ್ಮಿಕರನ ಬೇಲೆ ಮಲ್ಪರ, ಕಾರ್ಮಿಕರ ಸಹಾಯ ಮಲ್ಪರ, ಕಾರ್ಮಿಕರ ಹಕ್ಕು ಸವಲತ್ತು ಕೊರಿಯರ ಪೊಲೀಸ್ ಇಲಾಖೆ ಇಪ್ಪದ ಐತೆ. ಪೊಲೀಸ್ ಇತ್ತಿಗಾರನತ್ತೆ ನಮ್ಮ ಇತ್ತದ ಧೈರ್ಯ ಇಪ್ಪುನ. ಒಂದು ವೇಳೆ ಪೊಲೀಸ್ ಇಲಾಖೆ ಇದ್ದರೆ ನಾನು ಕಷ್ಟ ಬಂದಾಗ, ಪೆಟ್ಟು ಬಂದಾಗ, ಕಂಡೇರ ಬಂದಾಗ, ಮರ್ಡರ್ ಬಂದಾಗ, ಜನಕ್ಕೆ ತೊಂದರೆ ಕೊಡ ಬಂದಾಗ ರಕ್ಷಣೆಗೆ ಪೊಲೀಸ್ ಹಾಕೊಳ್ಳಿ ಇರೋದು. ಪೊಲೀಸ್ ಹಾಕ್ಲು ಕಳ್ಳರ ನಟ್ಟು ಸೇರ್ತಾನೆ, ಪೊಲೀಸ್ ಹಾಕ್ಲು ಮರ್ಡರ್ ಮಾಡ್ಕೊ ಕೊಲೆಗಟ್ಟು ಸೇರ್ತಾನೆ. ನಾವು ಕಾರ್ಮಿಕ ಇಲಾಖೆ ಮಾಡ್ತಿರ್ತೇವೆ. ಏಪ ಪೊಲೀಸ್ ಇಲಾಖೆ ಕಳ್ಳರೊಟ್ಟು ಹೋಗ್ಕೊಂಡ, ಏಪ ಕಾರ್ಮಿಕ ಇಲಾಖೆ ಮಾಲಕರೊಟ್ಟು ಹೋಗ್ಕೊಂಡ ಈ ದೇಶದ ವ್ಯವಸ್ಥೆ ಸರಿ. ಇನಿ ನಂಗೆ ಆಗ್ತದೆ ಚುನಾವಣೆ ಬರ್ಕೊಂಡು ಚುನಾವಣೆ ಬಂದಾಗ ನಮ್ಮ ಕಿತ್ತಿನ ಕಣ್ಣು ಮುಚ್ಚಿ ಓಟು ಕೊರ್ಪಂಚ್ ಅವರಿಗೆ BP sugar ಕಾಯಿಲೆ, BP sugar ಕಾಯಿಲೆ ಬರೋ ರಾಜರು ಬಾರಿ ಮಲ್ಲ BP sugar ಬರ್ತದೆ. ಅಲ್ಲಿ ಮಲ್ಲ ರಾಜ BP sugar ಕಾಯಿಲೆ ಬಂದಾಗ ರಾಜ ವೈದ್ಯರನ್ನ ಪೂರ ಮತ್ತು ಕೊರಿಯರು ಕೊರಿಯರು ಕೊರಿಯರು. ಈ ರಾಜ ಕೋಪ ಹುಡುವ ದಯ ಅದು ಚಪ್ಪಲಿ ನೋಡುವಂತೇಳಿ ಉಪ್ಪುಲೈತಿ ಸಕ್ಕರೆ ಐತಿ ಸೀಪೆಲೈತಿ ಉಪ್ಪುಲೈತಿ. ಈ ರಾಜ ರಾಜ ಬಂಡ ನಮ್ಮ ಬಂದ ಈಗ ಕಾಂತಾರ ಈ ರಾಜ ವೈದ್ಯರನ್ನ ಜೋರು ಮಾಡ್ಕೊಡು ಮಾಡ್ತಾರೆ. ರಾಜರು ಏರೇರು ರಾಜ ಅತ್ತು ಭೋಜರಾಜೆ ಅಲ್ಪ ತೆನಾಲಿ ರಾಮಕೃಷ್ಣ ಉಳ್ಳೆ. ತೆನಾಲಿ ರಾಮಕೃಷ್ಣ ಮತ್ತು ಒಂದೇ ರಾಜನ ಏರಂಡ ತಲೆಗಡಪೆ ಮಾಡ್ತೇವೆ ಮರ್ತು ಬರೋದು ತುಂಬ ಸರಿಯಾಗಿ ಮರ್ತು ಬರೋದಿಲ್ಲ ಬಂದಾಗ ತೆನಾಲಿ ರಾಮಕೃಷ್ಣ ಯಾರು ಮರ್ತು ಬರ್ತಾರೆ ರಾಜರು ಸೀದಾ ರಾಜರ ನಡೆ ಬರ್ತೇವೆ. ಮಹಾರಾಜರೇ ನಿನಗೆ ಸರಿಯಾಗಿ ಮರ್ತು ಬರುತ್ತೆ ರಾಜರು ಅಂದು ಮೂರನೇ ಆತ್ಮ ಇಯಾನ ಉಳ್ಳದವರು ಪಾತ್ರದ ಒಂಜಿ ದೀಪ ನರ ಉಡುಪುಜೆ ಒಂಜಿ ಉಪ್ಪು ನರ ಉಡುಪುಜೆ ಈತ ಗತಿಗೆ ಕತ್ತಲೆ ಮದ್ದು ಕೊರ್ಪುನ ಐಕ್ ತೆನಾಲಿ ರಾಮಕೃಷ್ಣ ಯಾನ್ ಕೊರ್ಪೆ ಆಮೆ ಹಿಮಾಲಯಡ್ ಒಂಜಿ ಬಾರಿ ಮಲ್ಲರಿ ತಪಸ್ಸುವರ ಮಾತು ಒಂದು ಸಂತೆ ವೈದ್ಯ ಇದು ಭಾರಿ ಪ್ರಸಿದ್ಧಿ ಉಂಟು, ಭಾರಿ ಪ್ರಚಾರ ಉಂಟು. ಆಗ ಮತ್ತೆ ಏರೆಗ್ಲ ಅಂದ ಒಂದು ರಾಕೋನ ಕೊಡ್ತಾರೆ. ಈಗ ರಡ್ಡು ಬಾಟ್ಲಿ ಒಂದು ಕಡೆ ಸಕ್ಕರೆ ಹಾಕ ಒಂದು ಬುಕ್ಕೊಂದು ಬಾಟ್ಲಿ ಉಪ್ಪು ನೀರು ಉಪ್ಪು ನೀರು ರಡ್ಲ ಮಾತ್ರ ಬಾರಿ ಐತೆ. ಸೀರೆ ಒಂದು ಚಮಚ ಎರಡು ಬಾಟ್ಲಿ ಬಾರಿ ಸೀಪಲ ಉಂಟು, ಉಪ್ಪುಲ ಉಂಟು. ಇನ್ನು ನಿಜವಾಯಿನ ಎಡ್ಡೆ ಜನ ಮಾರ, ಹಿಮಾಲಯದ ತಪಸ್ಸು ಮಲ್ತು ಜನ, ಈ ದೇಶ ಬೋಡನ ಜನ. ಹೆಂಗೆ ಹೆಂಗೆ ಏರೆಗಳ ರೋಗ ಬರಂದು ಸರಿ, ಏರೆಗಳ ರೋಗ ಬರಂದು ಅಂದಾಗ ಅದು ಮಾತ್ರ ಇತ್ತು. ಇದ್ರ ಬಾರಿ ಎಲ್ಲ ಪ್ರಭಾವ ಉಂಟು ಈ ಮರ್ದು. ಆಯ್ತಾ? ಈರು ಈ ಮರ್ದು ಪರಂಡ ಕಳುವೇರು ಇನ್ನು ಇನ್ನು ಇಲ್ಲಡೆ ಬರ. ಪೊಲೀಸ್ ಇಲಾಖೆನೇ ಬೋಡ್ಸಿ ಕಳುವೇರೇ ಬರ್ಪುಜೆರ್ ಮಾರ. ಏರ್ಲ ಡೋಂಗಿ ಮಲ್ಪಂದು ಬರ್ದ ಅದು ಪ್ರಭಾವ ಉಂಟು. ಅದು ಹಿಮಾಲಯದ ಬರ್ತಾರೆ ಪ್ರಭಾವ. ಬೊಕ್ಕೊಂಜಿ ಬೊಕ್ಕೊಂಜಿ ಇರ್ನ ಇಲ್ಲಡೆಗೆ ಈರ್ನ ಮುಟ್ಟ ನಾಯಿ ಬರ್ಪುಜಿ. ವಾ ನಾಯಿ ಈ ಮರದು ಬರೋದಿಟ್ಟು ನೀರು ಪರಪೇರೆ ಆಪುಜಾರ. ಭೋಜರಾಜ ಖುಷಿಯ ಖುಷಿ, ಬಾರಿ ಅಡ್ಡೆ ಇಂಚಿತ್ನ ಒಂಜಿ ಮರ್ದು ಕೊರ್ಪುನಾಕ್ಲೆಲ್ಲ ಉಪ್ಪೇರ ಅವಳ ಮೂಲ ಪಂಪಿನ ಹಿಮಾಲಯದ ತಪಸ್ಸು ಮಲ್ತು ಬರ್ತಾರೆ. ಆರಿಗೆ ಏತದ ಶಕ್ತಿ ಇಪ್ಪು, ಏತದ ಇದಿಪ್ಪು, ಬಾರಿ ಖುಷಿ ಅಂಡ್ ಬೇರೆ ಪರಿಯರು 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 ಐನೇ ಪರಿಯರು ಪರಿಯರ ಅನ್ನಾಗ ಆರೆಗೆ ನಡಪರನಿಜ್ಜಿ ದೊನ್ನೆ ಬತ್ತೊಂದು ಬೋಯರ ಮಾಡ್ತೇವೆ. ವಾಪಾತ್ನ ತೆನಾಲಿ ರಾಮಕೃಷ್ಣ ಬಲ ಎಂಚಿನ ಇದು ಎಂಚಿನ ಬಂಡಯ ಏನು ಹುಷಾರಪ್ಪ ಬಂಡ ಇತ್ತು ಎಂಕು ಸಯ್ಯರ ಬರೋದಿಲ್ಲ ಅಂತ ಏರ್ಲ ಒಂಜಿ ಬಾರಿ ಮಲ್ಲ ಪ್ರಭಾವ ಉಂಡು ಬಂಡ ಅಂದು ಸ್ವಾಮಿ ಇಂದನೇ ಬಂಡ ಸತ್ಯನೇ ಬಂಡ ಇದೇ ಸತ್ಯ ಅರ್ಥ ಆಯ್ತು. ಅರ್ಥ ಅಂದ ಕಾಲ ಕಡಿತೇನೆ ಎಂಕ್ಲ ಸತ್ಯನೇ ಬಡಂದುಲ್ಲ ತೆನಾಲಿ ರಾಮಕೃಷ್ಣ ಸತ್ಯನೇ ಬಣ್ಣ ಎಂಚಿನ ಈ ಮರ್ದು ಬರೋಂದು ಇತ್ತು ಅಂಡ ಕಳುವೇರು ಬರಾಯರು ದೇವಂಡ ಇರು ಕೆಮ್ಮೊಂದೇ ಇಪ್ಪು ಇರ ಸೀಕ್ ಕಮ್ಮಿ ಆಪು ಕೆಮ್ಮೊಂದೇ ಇತ್ತು ನಾವು ತೋಡೆ ಕಳುವೇರು ಬರ್ಪುನ ಈ ಬೇರೆ ಇಜ್ಜಿ ದಾಯ ಬರ್ತಾರೆ ಹೋಗ್ಪುನ ಬರ್ಪುಜೆರು ಬೊಕ್ಕ ದಾಯ ನಾಯಿ ಬರ್ಪುಜಿ ದಾಯ ನಾಯಿ ದೊನ್ನೆ ಬರ್ತದೆ ಓಡತ್ತೆ ಇರ್ನ ಕೈ ದೊನ್ನೆ ಇತ್ತು ನಾಯಿ ಮುಟ್ಟವರ್ವ ಇಜ್ಜಿ. ಬೊಕ್ಕ ಆಪೆನೆ ಆಪುಜಿ ಬಂಡರತ್ತೆ ಪರಪ್ಪೆ ಆಪುನಾರು ನೀರು ಬದುಕುವಾರ ಸ್ವಾಮಿ ಯವನಿಡೇ ಸೈಪರಿ ನಿಜವಾಯಿನ ಮರ್ದು ಕೊರ್ಪುನ ಇತ್ರ ಚೂರು ಕೈಪೆ ದೋಜಿಲೆ ಎಂಕ್ಲ ಕೆಂಬಾವುಟ ಬತ್ತಂದು ಬಂದಾಗ ನಿಕ್ಲೆ ಕೈಪೆ ದೋಜ್ ನಂಗೆ BP ಬೋಡು, ಶುಗರ್ಲ ಬೋಡು, ಸಕ್ಕರೆಲ ಬೋಡು, ಉಪ್ಪುಲ ಬೋಡು, ಕಾಂಗ್ರೆಸ್ ಬಿಜೆಪಿ ಗೆದ್ದು ಅಂತಲ್ಲ ಡೇ ಸೀಪೆ ಅವು ಒಂಜಿ ಬೊಕ್ಕೊಂಜಿ ಉಪ್ಪು ರುಚಿ ಉಂಡು. ಆಂಡ ಈ ಕೆಂಬಾವುಟದ ಪತ್ತಂತೆ ಆಯ್ನ ರಾಜವೈದ್ಯರು ಕೊರ್ಪುನ ಮರ್ದಿಂದು ನಿಜವಾಯಿನ ರೋಗಕ್ಕೆ ಸೀಕು ಕೊರಡನೆ ಮರ್ದು. ಇನ್ನು ಅಕ್ಲು ಯಾರೇ ಆವಡು ಕೊರಿಯರ ಮಜೂರಿ ಮಜೂರಿ ಕೊರಿಯರ 22 ರೂಪಾಯಿ 72 ಪೈಸೆ ಮಜೂರಿ ಇನಿ ಬಾಕಿ ಆತಂಡು. 3 ತಿಂಗಳಾಂಡು 1 ಲಕ್ಷ ಬೀಡಿ ಅಂಡ ಒಂದು ವಾರಡು 3,000 3,500 ಬೀಡಿ ಅಂಡ 1342 ರೂಪಾಯಿ ಬಾಕಿ ಅಂಡ 3 ತಿಂಗಳು. ಎರಡು ಮುಕ್ಕ ಬಾಸ್ ನಂಗೆ 1,000 ರೂಪಾಯಿ 1,500 ರೂಪಾಯಿ ಏತ್ ಮಹತ್ವ ಉಂಡಾಯ್ತು, ಏತ್ ಬಿಲೆ ಉಂಡಾಯ್ತು ಅಂಡ ಇನ್ನು ಕೊರ್ಪಾವಡ ಇಲಾಖೆ ಇಂದು ಕಾರ್ಮಿಕ ಇಲಾಖೆ ದನಿನ ಆಸ್ತಿನ ಮುಟ್ಟುಗೋಲು ಮಲ್ಪೊಳಿ, ದನಿನ ಆಸ್ತಿ ಉಳಾಯ ಬಾರ್ದಂಡ ಕೊರ್ಪಾವಳಿ. ಇನ್ನು 2015 ಮಜೂರಿ ಅವು DA ಕೊಡ್ತಿದ್ದಾರೆ. 2018 ಇಸ್ವಿಡ್ 1,000 ಬೀಡಿಗೆ 210 ರೂಪಾಯಿ ಮಜೂರಿ ಕನಿಷ್ಠ ಕೊಡ್ತೇನೆ ಅಂತ ಯಾನುವಂತೆ ಮುರಾಣಿ ಈ ಸತ್ತು 500 ರೂಪಾಯಿ ಕಟ್ಟು ಮಲ್ಪೊಳಿ. ಸರ್ಕಾರದ ಉದಾರ ಓಟ್.
ಕೊಡೋದಂತ ದನಿ ಕೊರ್ಪುಜರ. ಸಿದ್ದರಾಮಯ್ಯ ಮುರಣಿ ಪನೋಡು ಈ ಒಂದು 500 600 ಅಂತ ಮಲ್ತು ಪೇಪರ್ ಕೊರ್ಲೆ ಕೊರ್ಪ ಬೇರೆ ಇಲ್ಲ ಅನ್ಪಿದ್ದಾರೆ ಕೊರಿಯರ ಕಾರ್ಮಿಕ ಇಲಾಖೆ ಸಿದ್ಧಾಂತ ಅಂತೂ ಕೊರ್ಪುನೇ ಇದ್ರು. ಇದೇ ಸಿದ್ದರಾಮಯ್ಯರು 2018 ಮುಖ್ಯಮಂತ್ರಿ ಆದಿಪ್ಪು ನೀವು ಗಂಟೆ ದೈನಾಕ್ಲ ದಸ್ಕತ್ ಮಾಡ್ತೇವೆ. ಅಂಡ ಇನ್ನು ಯಾರು ಕೊರ್ಪುನೇ ಇತ್ತು 40 ರೂಪಾಯಿ ಕಡಿಮೆ. ಆ ಮಜೂರಿ 210 ಈ DL ಸೇರ್ತು 220 ಆಡಿದ್ದು 170 ಕೊರಿಯರ್, 180 ಕೊರಿಯರ್. ಈ ರೀತಿ ಪ್ರತಿ ವರ್ಷ 40 ರೂಪಾಯಿ ಕಮ್ಮಿ ಕೊರದು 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 ನಮ್ಮ ದಾಯ್ತನ ಕೇಂದ್ರ ಮನಿಪ್ಪಂದು ಇಲ್ಲ ಅಡ್ಕೊಳ್ಳುತ್ತ ನಂಗೆ ಪುರ್ಸೊತ್ತು ಲೈಟ್ ಎಡ್ಡೆಟ್ಟು ಕೊರೋನಾ ಬರ್ತದೆ. ಕೊರೋನಾ ವೈರಸ್ ಲಾಕ್ಡೌನ್ ಕೂಡ ಮಾಡ್ತೇವೆ. ದನಿ ಖುಷಿ ಅಂಡ್ ಈ ಲಾಕ್ಡೌನ್ ಟೈಮ್ ದೈನಾಕ್ಲ ಆಯ್ನ ಲಾಭ ಉಂಡತ್ತ, ಭಾರಿ ಮಲ್ಲ ಲಾಭ ಆಯ್ದವರ. ದೈನಾಕ್ಲ ಈ ವೈರಸ್ ಕೊರೋನಾ ಬತ್ತ ಬಾರಿ ಖುಷಿ. ಓಡಾಡಿ ಕೋಟೆಯನ್ನು ದುಡ್ಡು ಮಾಡ್ತಾರೆ. ದಯ ಇಕ್ಲು ಮನಿಪ್ಪಂದು ಇಲ್ಲ ಅಡ್ಕೊಳ್ಳುದ ಏನೆಲ್ಲ ಪ್ರಶ್ನೆ ಮಲ್ಪರ ಬರ ಪೂಜಾರಿ ಇದು ಅವೇನ ನಂಗೆ ಚೂರು ತೊಂದರೆ ಎಲ್ಲ ಆಗ್ತದೆ. ಉದಾಸೀನ ಆಗ್ಬಿಟ್ಟಿದೆ. ತುಂಬ ಊರ ಬರೋ ಹೋರಾಟ ಭಾರಿ ಜೋರಿತ್ತು. ಏನು ಎಲ್ಲೇ ಇಪ್ಪನಾಗ ತೂನಾಗ ಅಕ್ಕಲ ಊರ ಶೆಟ್ನಾಕ್ಲ ಅವಳು ಜೇಟಿಸ್ ಪೂರೆಲ್ಲ CIT ಅಂತ ಮುಂದೆ ಹೊರಟ ಒಂದು ಬಾರಿ ಮಲ್ಲ ರೀತಿ ಚಳವಳಿ ಆತು. ಈ ಹಕ್ಕು ಸೌಲಭ್ಯ ಎತ್ತು ಕೊರಿಯ ಏನು ಏಪಲ ಮಾಡೋಣ. ನಮ್ಮ ಇತಿಹಾಸ ಗೊತ್ತು ದಿನ ಅಂತ ನಂಗೆ ನ್ಯಾಯ ತೊಂದರೆ ಆಗುದು. ನಮ್ಮ ಅಜ್ಜರ ನಾಕ್ಲು, ನಮ್ಮ ಪಿಜ್ಜರ ನಾಕ್ಲು, ನಮ್ಮ ಅಮ್ಮೆಯರ ನಾಕ್ಲು, ನಮ್ಮ ಅಪ್ಪನ ನಾಕ್ಲು ಎಂತ ಬದುಕೊಂಡಿತ್ತು ನಂಗೆ ಗೊತ್ತು. ಏತು ಕಷ್ಟ ಬರ್ತೇರು, ಏತು ಮೆರವಣಿಗೆ ಮಾಡ್ತೇರು, ಏತು ರೀತಿ ಹಕ್ಕು ಸವಲತ್ತು ತೆತ್ತೊಂಡೇರು ನಮ್ಮ ಅನುಭವಿಸೊಂದಿಲ್ಲ. ನಮ್ಮ ಜೋಕ್ಲೆಗ್ ಜೋ ಬೇರೆ ಐತೆ ಗತಿಗೆಟ್ಟ ವ್ಯವಸ್ಥೆಗೆ ಬುಡ್ದು ಹೋಗುದಿಲ್ಲ. ನಂಗೆ ಬಾವತ ಹೊತ್ತು ಹೋರಾಟ ಮಲ್ಪುರ್ಲ ಪುರ್ಸೊತ್ತಿಜ್ಜಿ, ನಂಗೆ ಹೋಗಲೇ ಪುರ್ಸೊತ್ತಿಜ್ಜಿ. ಇನಿ ಈ ರೀತಿ 40 ರೂಪಾಯಿ ಮಜೂರಿ ಬಾಕಿ ಮಾಡ್ತಾ ದುಡ್ಡು ಯಾಕೆ ಗೊತ್ತುಂಟ? 1 ಲಕ್ಷ ಬೀಡಿ ಅಂಡ ವರ್ಷಡು 34,000 ರೂಪಾಯಿ ಬೋನಸ್, PF, ರಜೆ ಸಂಬಳ, ಹಬ್ಬ ರಜೆ ಸಂಬಳ ಪೂರ ಸೇರಿದು 34,000 ರೂಪಾಯಿ ನಂಗೆ
video ಮಾಡ್ತಿದ್ಯಾ? ಬೈಟ್ ಕಳಿಸಿ ಆಯ್ತಾ?
ಸರಿ ಪಟ್ರೆ
ಕಳಿಸಿ.
ಬಾಕಿ ಉಂಟು. ಆಜು ವರ್ಷ ಮಜೂರಿ ಬಾಕಿ.
ಪಟ್ರೆ ಕಡಪುರ.
ಯಾವುದ್ರಲ್ಲಿ ಉಂಟದು?
ನಂಗೆ ಸೊಸೈ ಗುಂಪು ಸಾಲ ಬೋಡ.
ಅದೀಗ ಎಲ್ಲ ಇದರಲ್ಲಿ ಗ್ರೂಪಲ್ಲಿ ಹಾಕ್ತಾರೆ.
ಈ 34,000 ರೂಪಾಯಿ ತಿಕ್ಕು ನೈಕ್ ಬಡ್ಡಿ
ಯಾವ ಗ್ರೂಪ್?
EMS ಬಂದು EMS
50% 7.5% ಬಡ್ಡಿ. ಈ 7.5% ಬರುತ್ತೆ 53,000 ರೂಪಾಯಿ.
ಸಂಘ ಗ್ರೂಪ್ ಇಲ್ವಾ?
7.5% ಯಾಕೆ 10 ವರ್ಷ ಬೋರ್ಡ್ ಸಹಿ
ಇದರಲ್ಲಿ ಹೆಸರು ಉಂಟು.
ಉಂಟಲ್ಲ.
ಹೈಕೋರ್ಟ್ ಡಿಎ ಆತೆ ಮಾಡ್ತೀನಿ. 7.5% ಸೇರಿಂಡಲ್ಲ 53,000 ರೂಪಾಯಿ 1 ಲಕ್ಷ ಬೀಡಿ ಕಟ್ಟನಾಗಿ ಬಾಕಿ. 2 ಲಕ್ಷ ಬೀಡಿ ಕಟ್ಟನಾಗಿ 1,06,000 ರೂಪಾಯಿ. 50,000 ಅಂಡಲ್ಲ 26,000 ಉಂಡೆ 26,000. ನಂಗೆ ಸೊಸೆ ಗುಂಪು ಸಾಲ ಗೋಪುನ ಸಾಲ ಇದ್ದರೆ ಬದುಕರ ಸಾಲ ಬೋಡು ಅಣ್ಣ ನಂಗೆ ತಿಕ್ಕೋಡ ಬೆಂದಿನ ಮಜೂರಿ ಕೊರ್ಪೋಯರ ಈ ಇಲಾಖೆ ಯಾಪುಜಿನ ಅಂತ ಈ ಇಲಾಖೆ ಬೋಡ. ನಮ್ಮ ಬೆಂದಿನ 28 ರೂಪಾಯಿ ತೆರಿಗೆ. 1,000 ಬೀಡಿ ಕಟ್ಟಡ 28% ತೆರಿಗೆ GST ಉಂಡಿತ್ತೆ. ಕೋಟಿ ಕೋಟಿ ದುಡ್ಡು ಮತ್ತು ಕೊರೊಂದುಲ್ಲ ನಮ್ಮ ಸಾಧಾರಣ 10 ಮುಟ್ಟ ಮುಟ್ಟ 1,500 ಕೋಟಿ ರೂಪಾಯಿ ಸರ್ಕಾರದ ಖಜಾನೆ ಕೊರ್ಪುನಾಕ್ಲೆ ಬೀಡಿ ಕಟ್ಟುನಾಕ್ಲೆ ಈತ ಮಲ್ಲ ಬಂಗಲೆ ಕಟ್ಟು ಕೊಡಿಯಾರ ಎಂಕ್ಲೆಗ್ ದಾಯ್ತ ಇಂಕು ಉಪಕಾರ ಇದ್ದ ನಾವು ಐಡಿ ಪುನಃ ಜನಕ್ಕೂ ನಂಗೆ ಸಂಬಳ ಕೊರಡತ್ತ, ನಂಗೆ ಅನ್ಯಾಯ ನ್ಯಾಯ ಕೊರಡತ್ತ ಹೋಗಲೇ. ಈ 53,000 ಒಟ್ಟು ನಡೊಂದು 15 ದೇಶ ತುಟ್ಟಿ ಬತ್ತೆ ಬಾಕಿ ಮಾಡ್ತಾರೆ. ಅವರು ಸರ್ಕಾರ ಗಿಡದ ಐದು ತಾನೇ ಅಂಡ್ ಅವು ಬಾಕಿ ಆಗಿ ಬಾಕಿ ಆಗಿನ ಮಜೂರಿ ಇದು ತುಟ್ಟಿ ಬತ್ತೆ ಬಡ್ಡಿ ಊರ ಸೇರಿದು 22,700 ಆಪು. ಅವು ದಿನ ಲೆಕ್ಕ ಕೊಡ್ಕೋರು ಬಂದು ಇದನ್ನ ಸಾವಿರ ಬಿಡಿ ಲೆಕ್ಕ ಮಾಡ್ಕೊಂಡು ನಮ್ಮ ಕ್ರಮ ಕೋರ್ಟ್ ಉಂಟು. ದಿನ ಲೆಕ್ಕ ಕೊಡ್ಕೋರು ಒಟ್ಟಿಗೆ ತಂದು 75,000 ರೂಪಾಯಿ, 75,000 ರೂಪಾಯಿ ನಮ್ಮ ದುಡ್ಡು ದನಿತ ಉಂಟು. ಇದನ್ನು ನಾವು ಬಿಡ್ತಾ ಅಕ್ಕ ಇತ್ತ ಅಹಂಕಾರ ಮತ್ತು ನಿಧಾನ ಮಲ್ಪುಜಿ ಅಕ್ಕನಾಕು ಅಪ್ಪನಾಕ್ಲು ಪೂರ ಎಡ್ಡೆ ಜನ ಎಂಕ್ಲೆ ಈ ತುಟ್ಟಿ ಬತ್ತೆಲ್ಲ ಕೊರ್ಪು ಇದಾಯ್ತು ತುಟ್ಟಿ ಬತ್ತೆಲ್ಲ ಬಿಡ್ಪೇರೆ ಬೇಕಲೆ ಎಂಕ್ಲೆ ದುಡ್ಡು ಮಲ್ಪು ಒಂದೇ ಬೇಲೆ. ಇನಿ ಆ ರೀತಿಯ ಪರಿಸ್ಥಿತಿ ಆತಂದಿನಿ. ಆಂಡ ಇನಿ 22 ರೂಪಾಯಿ 72 ಪೈಸೆನೆಲ್ಲ ನಾವು ಕುಡಿಯೋಣ ಆಟ ನಂಗೆ 75,000 ವಸೂಲು ನಮ್ಮ ಜನ್ಮ ಸಾಧ್ಯ. ನಮ್ಮ ಹಠ ಗಟ್ಟಿ ಅಣ್ಣ ಈ ಬೀಡಿ ವ್ಯವಸ್ಥೆ ಇದ್ದ ಕಾರಣ ನಮ್ಮ ಇಲ್ಲದ ಜೋಕ್ಲಿಗೆ ಕರಿಪುನ ಅಂಗಡಿ ಯಾವುದು, ಜವಳಿ ಅಂಗಡಿ ಯಾವುದು, ಹೋಟೆಲ್ ಯಾವುದು ಎಡ್ಡೆ ಸಂಬಳ ಸಿಗ್ತದೆ. ಒಂದು ವೇಳೆ ಈ ಬೀಡಿ ವ್ಯವಸ್ಥೆ ಬೀಡಿ ಕೂಡ ಕೋರ್ಟಿ ಬೀಡಿ ಕೈಗಾರಿಕೆ ಹೋಗ್ಬಿಟ್ಟು ಬೊಬ್ಬೆ ಆಡ್ಬೇಕು ಬಾರಿ ಬೊಬ್ಬೆ ಬೊಬ್ಬೆ ಬೀಡಿ ಕೈಗಾರಿಕೆ ಹೋಗ್ಬಿಟ್ಟು ಬೀಡಿ ಕೈಗಾರಿಕೆ ಬೀಡಿ ಕೈಗಾರಿಕೆ ಹೊರಪಾಪನಾಗ ನಮನ ಬೀಡಿ ಕೈಗಾರಿಕೆ ಹೊರಪಾಪನಾಗ ಯಾರವಳು ಸರ್ಕಾರ ಅವರು ನರೇಂದ್ರ ಮೋದಿ ಪಳ್ಳೆ ದಾಯ 17 ರೂಪಾಯಿ ಇತ್ತ ತೆರಿಗೆ 28 ರೂಪಾಯಿ ಮಾಡ್ತಾರೆ. 28 ರೂಪಾಯಿ ಮಾಡ್ತಾರೆ. ಬೀಡಿ ಕಟ್ಟದಾಗಲ ಇಲ್ಲ ನರೇಂದ್ರ ಮೋದಿ ಪ್ರಸ್ತಾಪ ತೀರುಜ ಆದ್ರೆ ಪಂಡ್ಲೆಕ್ಕ ಕೊರ್ಪರತ್ತ ನಿಕ್ಲ ಅಪ್ಪಗಂಡ ಇದಕ್ಕೆ ಸರ್ಕಾರ ಏತ್ತಿನ ಲೂಟದಲ್ಲ ಬೆಲ್ಪುನಾಗ ತಿಕ್ಕರ ಬಲ್ಲಿ ಸರ್ಕಾರ ಬೆಲ್ಪುನಾಗಲಿಗೆ ఆయన ಮದ್ಯದ ದಿಕ್ಕರವಲ್ಲಿ ಸವಲತ್ತು ದಿಕ್ಕರವಲ್ಲಿ ಕಾಣತ್ತ ಹೌದಲ್ಲ ಐತಿ. ಈ ರೀತಿ ದೈನಾಕ್ಲು ನಂತು ತಿಕ್ಕೊಡಾಯನ ಹಕ್ಕು ಸವಲತ್ತನ್ನು ದೆಪ್ಪರ ಮಾಡಕ್ಕೆ ಹೊಸ ಕಾನೂನು ಕೇಂದ್ರ ಸರ್ಕಾರ ಮಾಡ್ಕೊಂಡು ನಮ್ಮ ಮೋದಿ ಸರ್ಕಾರ, ಮೋದಿ ಮಟ್ಟ ಮಾಡಿ ಖುಷಿ ಆಗ್ತದೆ. ಮೋದಿ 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 ಮಣ್ಣಲ್ಲ ಖುಷಿ ಆಗ್ತದೆ. ಅಣ್ಣ ನಮ್ಮ ಬಜ್ಜಿಗೆ ಹಾಕೊಂಡಿಲ್ಲ, ಬಜ್ಜಿಗೆ ಹಾಕೊಂಡಿಲ್ಲ. ಒಳ್ಳೆ ಬೀಡಿ ಕಟ್ಟೋದಾಗ್ಲಿ ಮಜ್ಜಿಗೆ ಕೊರಪ ಹಿಂದೂ ಧರ್ಮದ ಬಂದ್ಕೊಡ ಹಿಂದೂ ಧರ್ಮ ಅಕ್ಕ ಎದುರು ತರ ಮೋಡಿ ಅಂಚ ಅರ್ಜುನ ಏ ಅತ್ತೆ ಹಾಕೊಂಡು ಈ ಅಣ್ಣನ ಹಾಕೊಂಡು ಈ ಎಂಗ್ಲ ಗುರುಕುಲು ದ್ರೋಣಾಚಾರ್ಯರು ಈ ಶಲ್ಯ ಉಳ್ಳೇರೆಗ್ಲ ಸಮ್ಮಲೆ ಇಂಬೆಕ್ಲ ಪೂರ ಯುದ್ಧ ಮಾಡ್ತದೆ. ಎಂಗ್ಲ ಭೂಮಿ ಬೋಡ, ಈ ದೈನಟ್ಟ ಲಡೆ ಮಾಡ್ತಂಗೆ ಮಜೂರಿ ಬೋಡ ದಿನನಾಕ್ಲೆ ಈ ರೀತಿ ಅರ್ಜುನ ಬಂದಾಗ ಕೃಷ್ಣ ಬಾಬಾ ಆಗ್ತದೆ. ಓಯ್ ಇಲ್ಲಿ ದೊಡ್ಡ ವಸ್ತು ಭೂಮಿ ಬೋಡೊಂದತ್ತ ರಾಜ್ಯ ಬೋಡೊಂದತ್ತ ಇಡೀ ಒಟ್ಟ ವಸ್ತು ಭೂಮಿಗಾಗಿ ಹೋರಾಟ ಬೇಕೇ ಬೇಕು, ಭೂಮಿ ಬೇಕು ಅಂತ ಬರ್ತೇವೆ. ಗಿಡ ಎತ್ತಾಗ ಬಾವುಟ.
ಅಪ್ಪ ಕೃಷ್ಣ ಬಣ್ಣ ಅರ್ಜುನ ಏರೇ ಅವಡು ಇನ್ನು ಅಪ್ಪೆ ಆವಡು, ಅಪ್ಪೆ ಆವಡು, ಅಕ್ಕನಾಕ್ಲಾವಡು, ಅಣ್ಣನಾಕ್ಲಾವಡು, ತಮ್ಮನಾವಡು, ಗುರುಕುಲಾವಡು, ಅಜ್ಜರಾವಡು, ಏರೇ ಆವಡು, ಇನ್ನು ಪುಟ್ಟ ಇದೇನೆ ಎದುರು ಬರಡು. ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊಡು. ಐಕಿ ಬಿಲ್ಲಿ ಪುನಃ ಐಕಿ ಕೆಂಬಾವದ ಪುನಃ ಈ ಕೆಂಬಾವಡು ಜಾಸ್ತಿ ಬತ್ತೋಡು ಅವು ಭಗವದ್ಗೀತೆ ಉಂಟು ಹೋರಾಟ ಮಾಡ್ಕೊಡು. ಇರುವಂತ ಸರ್ವ ಕರ್ಮಣ್ಯವಾಧಿಕಾರಸ್ಯ ಮಾಪಲೇಶು ಏರ್ಲ ಬೇರೆ ಮಾತ್ರ ಮಾಡ್ಕೊಡು ಸಂಬಳ ಕೇಂದ್ರ. ಈ ರೀತಿ ಹಿಂದೂ ಧರ್ಮದ ವಿರುದ್ಧವಾದ ಗೋಪನ ಈ ರೀತಿಯ ಹಿಂದೂ ಇದೆ ಬೆಕ್ಕು ಉಳ್ಳ ರಥ ಹಿಂದೂ ಬೆಕ್ಲ ಮಜೂರಿ ಕೇಂದ್ರ ಬತ್ತಾಕ್ಲ ಕಾನೂನು ಪ್ರಕಾರ ಕೊರಡು ಎಂಕ್ಲ ಬೆಂದದ ಮಜೂರಿ ಕೊರ್ಲೆ ಎಂಕ್ಲ ಬೆಂದಗೆ ಮಜೂರಿ ಕೊರ್ಲೆ ಬಂದ್ಪುನಾಕ್ಲೆ ಅವು ಬಿಟ್ಟು ಮೋಸ ಮಲ್ಪು ನಾವು ಮೊನ್ನೆ ಈಗ ಸಸಾರನೆ ಅಲ್ಪ ಮಣಿಪುರ ಅಪ್ಪನಾಕ್ಲು ಯುವಕುಲ್ಲ ಯುವ ಜವಂತಿಲ್ಲ ಅಪ್ಪನಾಕ್ಲು ಮೆರವಣಿಗೆ ಬೆತ್ತಲೆ ಮಾಡ್ತದೆ. ನಾಚಿಕೆ ಅವಡು ಮೋದಿಯರಿಗೆ ಎಂಗ್ಲೆ ಗೊತ್ತುಂಡು ಇರ ಆಚೆ ಬೊನ್ನಾಗ್ಲೆ ಗೌರವ ಕೊಡ್ತಾನಂತೆ ಬೆತ್ತಲೆ ಮಾಡ್ತದೆ ಮೆರವಣಿಗೆ ಮಾಡ್ತಾಗ್ಲೆಗೆ ಅತ್ಯಾಚಾರ ಮಾಡ್ತಾಗ್ಲಿಗೆ ಸನ್ಮಾನ ಮಾಡ್ತಾಗ್ಲಿ ನಿಕ್ಲ ಪಕ್ಷದಾಗ್ಲಿ. ಆಂಡ ದಕ್ಷಿಣ ಕನ್ನಡ ಜಿಲ್ಲೆ ಬೀಡಿ ಕಟ್ಟದ ಜಿಲ್ಲೆ ಅಕ್ಕದ ಕುಳ್ಳರೆ ನಿಕ್ಲ ವೈಕ್ಲ ಪೋಡಿಚ ಎಂಕ್ಲ ಮಜೂರಿ ಜತ್ತೆ ಸಿದ್ಧ ಎಂಕ್ಲ ಕೈಟಿಪ್ಪನ ಕೆಂಬಾವುಟ ಮಾಡ್ತಾರೆ ಎಚ್ಚರಿಕೆ ಕೆಂಬಾವುಟ ಜತ್ತು ಬರ್ತಾಗ್ಲೆ ಎಂಕ್ಲ ಮುಟ್ಟ ಬಲ ತಾಕತ್ತಿತ್ತ ನೇಪಾಳ ಬಂದ್ಬರತ್ತ ನಿಕ್ಲ ಮೂಡು ಬರಡು ಕೈಟ್ ಕೆಂಪಾವಟ ಇಪ್ಪನಾಡೆ ಮುಟ್ಟ ಎಂಕ್ಲನ ಮಾನ ಕಾಪಾಡ ಎಂಕ್ಲ ಕೆಂಬಾವಟ ಉಂಟು ಎಂಕ್ಲ ಮಜೂರಿ ದತ್ತು ಕೊರ್ರ ಕೆಂಬಾವಟ ಉಂಟು ನಂಬಿಕೆ ಎಂಕ್ಲ ಉಂಟು. ಆ ನಿಟ್ಟಿನ ಇಲ್ಲಿ ಉಂಟ ಹೋರಾಟ ಚಳವಳಿ ಮಾತ್ರ ಬರ್ತಾ ನಮ್ಮ ಇಲ್ಲಿ ಪನ್ಪೇರು ಕೈಗಾರಿಕೆ ನಷ್ಟ ಉಂಟು. ನಾನು ಅನ್ಕೊಂಡು ಗೊತ್ತಾಗಲ್ಲ ಕೈಗಾರಿಕೆ ನಷ್ಟ ಉಂಟು. ಅದೇ ಕೈಗಾರಿಕೆ ನಷ್ಟ ಉಂಟು. ಇರಬುಗರ ದಪ್ಪುಂದಲ ಕಮ್ಮಿ ಆಪುಜ ಇರಬುಗರ ದತ್ತೋಂದುಳ್ಳೆ ಇರಬುಗರ ದತ್ತೊಂಡತ್ತ ಬೀಡಿ ಕಟ್ಟಾರ ಹೌದೇ ಕಮ್ಮಿ ಆಗುತ್ತಾರೆ ಮೂಡು ಕಮ್ಮಿ ಆಗ್ತಾರೆ ಅಲ್ಪ ಜಾಸ್ತಿ ಅಲ್ಪ ಅಲ್ಪ ಕಮ್ಮಿ ಆಗ್ತಾರೆ ಮೂಡು ಕೊಡ್ತೀವಿ. ಈ ರೀತಿ ಬಟ್ಟದ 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 ಹಾಕಿ ಇರಬುಗರ ಅತ್ತೆ ದತ್ತೊಂದಿಲ್ಲ ಮಾರ್ಕೆಟ್ ಅತ್ತೆ ಉಂಟು. ಒಂಜಿ ವೇಳೆ ಕೈಗಾರಿಕೆ ಒರಿಪೋಡು ನಿಂತಂಡ ಪನ್ನೆ ಸರ್ಕಾರ ಉಂಟು. ಯಾಕಂದ್ರೆ ಕೈಗಾರಿಕೆ ಒರಿಯೋಡು ನಿಕ್ಲ ಕಾರ್ಮಿಕ ವಿರೋಧಿ ಆಗಿನಂಚಿನ ಕೈಗಾರಿಕೆ ವಿರೋಧಿ ಆಗಿನಂಚಿನ ಕಾನೂನು ಕಡಕ್ಲೆ ಒಂದು ಹೋರಾಟ ಮಲ್ಪಲೆ ಎಂಕ್ಲ ಬರ್ಕೋ ಎಂಕ್ಲ ಒಟ್ಟು ಗುಂತುವ ಕಾರ್ಮಿಕರಿಗೆ ಲಾಭ ಆಪನಂಚ ವಾ ಹೋರಾಟಗಳು ಉಳ್ಳ ಆಣ ನಿಕ್ಲ ಅಕ್ಕ ಏರು ಮಜೂರಿ ಕೊರ್ಪಾರ ಬಲ್ಲೆತ್ತ ಐದು ಸರ್ಕಾರ ಕೋರ್ಟ್ ಬಂದು ಒಂದು ಕೊರ್ಪಾರ ಚುನಾವಣಾ ಬಾಂಡ್ ಇದೆ, ಅದೊಂದು ಬಾಂಡ್ ಕೊರ್ಪಾರ ಕೊರ್ದು ಕೋರ್ಟ್ದ ಖರ್ಚು ಪೂರ ಮಲ್ಪಾರ. ನಿಜವಾದ ಮಜೂರಿ ನಿಕ್ಲ ಮಜೂರಿ ನಿಕ್ಲೆ ಕೊಡೋಣ ಮಜೂರಿನ ಓಟು ಗುತ್ತಾಗಲೇ ಖರ್ಚು ಕೊರ್ದು ನಮ್ಮನ್ನ ಮಂಗೆ ನಮ್ಮದೇ ಓಟ್ ದುಡ್ಡೇರ್ನ ನಮ್ಮ ಕೊರ್ಪನೇರು ದನಿ. ಈ ರೀತಿ ಅಕ್ಕಲು ಕೊರಿಯಲು ದುಡ್ಡುಂಡಕ್ಕಡ ಕೈಗಾರಿಕೆ ಒರ್ಪಾರ ಹಣ ಇರಕ್ಲೆ ಕೈಗಾರಿಕೆ ಮುಖ್ಯ ಅತ್ತಕ್ಲೆಗ್ ನಿಕ್ಕಲಿನ ನೆತ್ತರ ಬರ್ಪುನವೇ ಅಗಲೇ ಮುಖ್ಯ. ಈ ರೀತಿಯ ವ್ಯವಸ್ಥೆ ಉಂಟು. ಇನಿ ಒಂದು 120 ರೂಪಾಯಿ ನಮ್ಮ ಹೊರಿಂದ ಬಯ್ಯಾಗ ಪೂರ ಖರ್ಚು ಖರ್ಚು 120 ರೂಪಾಯಿ ಹೊರಿಂಡು ಬಯ್ಯಾಗ ಓಡ್ದಿಪ್ಪ ನಮ್ಮ ತುಂಬ ಯಾನೇ ಸಾಂಬಾರ್ ಕಾಪಿಗೆ ಈ 120 ರೂಪಾಯಿ ಒರಿಂದ ನಮ್ಮ ಓಳು ದೀಪ ಗೊತ್ತನ ಸಾಂಬಾರ್ ಕಾಪಿಗೆ ದೀಪು ಜಾಸ್ತಿ ನನ್ನ ಸೊಸೆ ಗುಂಪು ಬ್ಯಾಂಕ್ ಅಕೌಂಟ್ ಬರೋ ಕೂಡ ಗೊತ್ತುಂಟು. ಬ್ಯಾಂಕ್ ಹಿಡಿದಿಂದ 4% ಬಡ್ಡಿ ತಿಕ್ಕೊಂಡು ಎನ್ನ ಬಾಳೆ ಮಲ್ಲನಗ ಎಡ್ಡೆ ಕಲ್ಪರ ಪೀಸು ಕಟ್ಟನ ಮಗಳಿಗೆ ಮದಿಮೆಗೆ ಬಂಗಾರದ ಪರನ ಆಪುಂಡು ಮಾಡಿದ್ರೆ ನಮ್ಮ ಬ್ಯಾಂಕ್ ದೀಪ SB account ಮಾಡ್ತದೆ. Canara bank, Union Bank, Baroda bank ಪೂರ ಉಂಡತ್ತೆ. ಆ ಬ್ಯಾಂಕ್ 120 ರೂಪಾಯಿ ದೀಪ ಪೂರ ಖರ್ಚು ಕರೀದು ನನ್ನ ಖರ್ಚು ಮಾಡ್ಬಿಡ ಇತ್ತಿ ಕತ್ತಲ ನನಗೆ ಅಂಚಾನ ಮಾತ್ರ ದೀಪ ನಾವು ಜನ ದೀಪೂಜ ಈ ದನಿ ಆಯ್ತು ಅಲ್ಪಿ ಆಗ ಒಂದು 120 ರೂಪಾಯಿ ದೀಪ ಓಡಿತ್ತು ನಿಕ್ಲೆ Canara bank, Union Bank, Baroda bank ಪೂರ ದಿಯಾರು ದನಿ ಒಳ ದೀಪ 120 ರೂಪಾಯಿ ಬೇರೆ ಗೊತ್ತುಂಟು ಒಳ ದೀಪ ಆಗ 4% ಬಡ್ಡಿ ಯಾರುಂಟ ವರ್ಷ ಕೊರಲ್ಲ ಲೆಫ್ಟ್ ಒಳ್ದಿ ಬಾರಿ ಮಲ್ಲ ಬ್ಯಾಂಕ್ ನಿಕ್ಲೆ ಕೈ ಆಯ 120 ರೂಪಾಯಿ 20 ರೂಪಾಯಿ ಪುಗರಲ್ಲ 100 ರೂಪಾಯಿ ಅರ್ಧ ಕಿಲೋ ಇರಲ್ಲ ಅದಕ್ಕೂ ನಿಕ್ಲೆ ಕೈ ಕೊರ್ಪೆ ನಿಕ್ಲೆ ಜಾಸ್ತಿ ಬಡ್ಡಿ ಕೊರ್ಪು 1000 ಬಿಡಿದಾರ ಮಲ್ಪರ ಆಯ್ತು ರಡ್ಡು ಜನ ಮಲ್ಪರ ಇಂಜ ರಡ್ಡು ಜನ 1000 ಬಿಡಿ ಆಪುಂಜ ಆ 1000 ಬಿಡಿ ಮಾರನ 1000 ರೂಪಾಯಿ ಕೊರ್ಪುನೇತ್ ಮಜೂರಿ 120 ರೂಪಾಯಿ ಅಸಲು ನಿಕ್ಲೆ ಒಂಜಿ ಮಜೂರಿ ಆಯ್ತು 250 ಹಾಕ್ತದೆ ಫಂಡ್ ಪೂರ ಸೇರು 250 120 ಏತ 320 370 375 ಕಾಂಟ್ರಾಕ್ಟ್ ಕಮಿಷನ್ 30
ನಾನು ಮೊನ್ನೆ ಒಂದು ತನಿಖೆಗೆ ಹೋಗಿದ್ದೆ ಹೋಗಿ ಪುತ್ತೂರಿಗೆ.
ಎಲ್ಲಿ ಅದು?
ರೂಪಾಯಿ
ಡೆತ್ ಆದದ್ದು,
ಹಾಂ,
400 ರೂಪಾಯಿ ಆಯ್ತು.
ಡೆತ್ ಆದದ್ದು
ಹೌದು
ಬೊಕ್ಕ
ಹೋಗಿದ್ರಾ?
ಹೌದು
ಬೋನಸ್ 30 40 ರೂಪಾಯಿ 40 40 ಸೇರಿದ 340 ರೂಪಾಯಿ.
ಏನದು ಎಂಥದ್ದು ಅದಕ್ಕೆಲ್ಲ ಒಂದು ತನಿಖಾ ವರದಿ ಹಾಕಿ ಬರಬಾರ್ದು.
ನನ್ನ ನನ್ನ ಒಂದು 50
ಕೃಷ್ಣ ಕೋಡಿ ಅಂತ ಪುತ್ತೂರಿಗೆ
ಹೌದೌದು
ಬಾಡಿಗೆ ಸಂಬಳ ಗಿಂಬಳ ಗೋಪುರ ಪೂರ ಆಡೋದು
ಕೃಷ್ಣ ಕೃಷ್ಣ ಗೌಡ ಅಂತ ಮರಣಾದದ್ದು.
ಹೌದೌದು.
ಒಂದು 50 ರೂಪಾಯಿ ಮಾಡಕ 500 ರೂಪಾಯಿ ಮಾರನೇ
ಮನೆ ಏಜ್ ಇಲ್ಲಿ NFI ಹಾಸ್ಪಿಟ್ಲಲ್ಲಿ ಡೆತ್ ಆಗಿದ್ದು.
ಮತ್ತೆ
1000 ರೂಪಾಯಿ. ಈ 500 ರೂಪಾಯಿ ತಿನ್ಪಾರತ ನಿಕ್ಲು ಎಂಕ್ಲಿನ ಬೆಗರ್ದ ಪಾಲನ
ಏನದು ತನಿಖೆದು ಏನಾಗಿದೆ?
ಅದು ಡೆತ್ ಇದು ಸ್ಯಾಂಕ್ಷನ್ ಆವಾಗಲೇ ಕೊಟ್ಟಿದ್ದೇವೆ.
ಆ ದುಡ್ಡು ಖರ್ಚು ಮಾಡ್ಪಲೆ ಎಂಕ್ಲೆ 100 ರೂಪಾಯಿ ಸಂಬಳ ಜಾಸ್ತಿ ಕೊರ ಬಲ್ಯ ಇರೆಗೆ ಈ ಬಲ್ಯ 700 ರೂಪಾಯಿ ಖರ್ಚು 1000 ಬೀಡಿ ಇರೆಗೆ
ಆಕ್ಸಿಡೆಂಟ್ ಡೆತ್ ಇದು ಬರಲ್ಲ ಅಂತ, ಹಾಸ್ಪಿಟ್ಲಲ್ಲಿ ಡೆತ್ ಆಗಿದೆ ಅಲ್ಲ, ಸ್ಪಾಟಲ್ಲಿ ಆಗಲಿಲ್ಲ ಅಂತ ರಿಪೋರ್ಟಲ್ಲಿ ಹಾಗೆ ಇದೆ.
ಅದು ತಕರಾರು ಅರ್ಜಿ.
ಒಂಜಿ 500 ರೂಪಾಯಿ ಹೊಡಿನಲ್ಲಿ ಮಲ್ಲ ಕೋಟ್ಯಾಧಿಪತಿ ವ್ಯಾಪಾರ ನಿಕ್ಲ ಬದುಕು ಅವೇ ಬೀಡಿ
ನೀವು ಹೇಳುದು ಹಾಗೆ, ನಾನು ಹೇಳುದು ತಕರಾರು ಅರ್ಜಿ.
ಅಂದರೆ
ಕಟ್ಟು ನಿಕ್ಲೆ ಲಾಭ ಮಾಡ್ಕೊರ್ಪು ಎಂಕ್ಲೆ ಬದುಕು ಎಂಕ್ಲೆ ಸೀಕ್
ಸ್ಪಾಟಲ್ಲಿ ಅವನಿಗೆ ಬಿದ್ದಿದ್ದಾನೆ,
ಹಾಂ
ಎಂಕ್ಲೆ ಬಂಜಿ ಬಡವ ಕಟ್ಟೋದು ಬೇನೊಂದಲ್ಲ ಬಟ್ ಇಂದಕ್ಕೆ
ಅವನು ಅಲ್ಲೇ ಸಾಯಲಿಕ್ಕೆ ಬಿಡಬೇಕಾ ಅಥವಾ ಕೊಂಡೋಗ್ಬೇಕಾ?
ಕೊಂಡೋಗ್ಬೇಕು,
ವ್ಯವಸ್ಥೆ ಐತಿ.
ಕೊಂಡೋಗ್ಬೇಕು,
ಆಕ್ಸಿಡೆಂಟ್ ಡೆತ್
ಆಂಡ ಎಂಕ್ಲೆ ಖಾಲಿ ತಿಂಗಳು
ಕೊಂಡೋಗ್ಬೇಕು, ಕೊಂಡೋಗ್ಬೇಕು.
ಬೇರೆ ಅಲ್ಲ.
22 ರೂಪಾಯಿ
ಹೌದು,
ಒಂದು ಕೊಂಡೋಗಿ ಆಸ್ಪತ್ರೆಯಲ್ಲಿ ಸತ್ತ.
72 ಪೈಸೆ ಹೊರಂತ ನಿಕ್ಲು ಇರುವ ನಿಕ್ಲೆಗೆ ಕೆಂಡಾವ ನಿಕ್ಲೆಗೆ ಈತು ಪೊಣ್ಣಾಗಲ ಕಣ್ಣೀರು ಬಾಡ್ದು ಈತು ಪೊಣ್ಣಾಗಲಿಗೆ ಅನ್ಯಾಯ ಮಾಡ್ತದೆ, ಈತು ಪೊಣ್ಣಾಗಲಿಗೆ ಮೋಸ ಮಾಡ್ತದೆ, ಅಕಲೆ ಬಜ್ಜಿಗೆ ಹಾಕುದು.
ಸ್ಪಾಟಲ್ಲಿ ಬಿದ್ದು ಆಸ್ಪತ್ರೆಯಲ್ಲಿ ಸತ್ತದು. ತಕರಾರು ಅರ್ಜಿ ಅದು. ನೀವು ಖಾಲಿ 25,000 ರೂಪಾಯಿ ಸ್ಯಾಂಕ್ಷನ್ ಮಾಡಿದರೆ ಅದಕ್ಕಲ್ಲ,
ಇದು ಉದ್ಧಾರ ಉಂಡ
ನಾವು ಅದನ್ನು
ಅದಕ್ಕಲ್ಲ.
ಉದ್ಧಾರ ಉಂಡ
ವಿಚಾರಿಸಿ ಮಾಡೋದು.
ನಾನು ಹೇಳೋದು ಅದೇ, ಅದನ್ನು ತಕರಾರು ಅರ್ಜಿ ಕೊಡಬೇಕು ಅದು ಸರಿ.
ಸತ್ಯ ವಿಚಾರ ಗೊತ್ತಾಗ ಪ್ರತಿ ಪೊಂಜೋಲ ಕೈ ಗೊತ್ತಿತ್ತು ಪೊಣ್ಣಾಗಲಿ ಈ
ನೀವು ಹೇಳಿ, ನಾವು ಅದು ನಾನು ಬರ್ದಿದ್ದೇವೆ,
ನಾವು ಹೇಳ್ತೇವೆ
75,000 ರೂಪಾಯಿ ಅವಳು
ನಾವು
ಅಲ್ಲ, ಅವಳು
ಬಾಕಿ, ಇತ್ತೆ 22 ರೂಪಾಯಿ 72 ರೂಪಾಯಿ ಅವಳು ಬಾಕಿ.
ವಿಚಾರಿಸಿ ಮಾಡಿದ್ದೇವೆ.
ಈತು ಬಾಕಿ ಮಾಡ್ತದೆ.
ಅವಳು ಆಗುದಿಲ್ಲ ಅಂತ ಹೇಳಿದ್ರು ಇವರು ಉಳ್ಳಾಲ ಮಹಿಳಾ ಎಲ್ಲ
ನಿಖಲ್ ಈ ಜಿಲ್ಲೆಯಲ್ಲಿ ಒರಿಪರ
ಹೌದೌದೌದು,
ಅವಳು ಹಾಕಿ ಕೇಳಿದ್ರು, ಹಾಕಿದ್ದೇವೆ.
ವ್ಯವಸ್ಥೆ ಇಡೀ ಜಿಲ್ಲೆದ ಮಾತಾ ಕಾರ್ಮಿಕರಿಗೆ ಅರ್ಥ ಮಾಡ್ಕೊಂಡ ನಿಖಲ್ ಭಾರತ ಬೀಡಿದ
ಅವಳು ಸರಿಯಾಗಿ ಹೇಳಿಲ್ಲ ಹಾಕಿ ಅಂತ. ಅದು ಯಾಕೆ
ಅಲ್ಲ, ಕುಶಾಲಿಗೆ ಗೊತ್ತಿಲ್ಲ ಅದು,
ಧನ್ಯವಾದ ಅಥವಾ ಒವೇ ಅವಡು
ಯಾಕೆ ಆಗುದಿಲ್ಲ
ಅವರಿಗೆ
ಕೆಲವು
ಅಂತ ಹೇಳಿದ್ರೆ
ಗೊತ್ತಿಲ್ಲ ಅದು.
ಗುಜರಾತ್ ಬಲಿಪಡವು ದಾಯೆ ಅವಳೊಂದು ಪೂರ ಬದುಕು
ಮುಂಬರ ಬರಬೇಕು ನಿಮಗೆ, ಸರಿ. ಅದನ್ನು ಬರುತ್ತೆ. ಅದನ್ನು ಎಲ್ಲಾದ್ರೂ
ಲೆಟರ್ ಹಾಕಿದಾರ?
ಸುಲಭ ಬರ್ಪರ ಸರ್ಕಾರ ಕಾಸು
ಅಲ್ಲ, ನಮಗೆ ಅವರು ಆಗುದಿಲ್ಲ, ಇವರು ಆಗುದಿಲ್ಲ.
ಇಲ್ಲ ಇಲ್ಲ, ಲೆಟರ್ ಹಾಕಿದ್ದಾರೆ, ಮೋಸ್ಟ್ಲಿ ಅವರಿಗೆ ಹಾಕಿದ್ದಾರೆ, ಪಾರ್ಟಿಗೆ ಹಾಕಿದ್ದಾರೆ.
ಮುಖ್ಯಮಂತ್ರಿ ಹೋರಾಟ ಸುಲಭ ಬರ್ಪರ ಕಂಪನಿ ಬಂದ್ ಮಾಡ್ಕೊಂಡಲ್ಲ. ನಿಕ್ಲೇನೆ ಬೇಟೆ ಉದ್ಯೋಗದ ವ್ಯವಸ್ಥೆ, ನಿಕ್ಲೆ ಬದುಕಿನ ವ್ಯವಸ್ಥೆ ಮಾಡ್ತಾ ಬೋಡು. ಧರ್ಮ ಬಲಿ ಬಲಿಪುವರ ಆಪುಜಿ, ನಿಕ್ಲೆ ವ್ಯವಸ್ಥೆ ಮಾಡ್ಕೊಡು.
ಬಂದರು.
ಇನ್ನೊಂದು ಗ್ರಾಚ್ಯುಟಿ ಕೊರ ಯೋಗ್ಯತೆ ಇದ್ದ ಲೈನ್ ಹಾಕಿ ಗ್ರಾಚ್ಯುಟಿ ಕೊರ್ಪುಜಾರು, ಬೇಲೆ ಬಿಡಿ ಕೂಡಲೇ ಕೊರಡ ಫಂಡ್ ಕೊರ್ಪುಜಾರು. ಇದು ಮಾತ್ರ ಮೋಸ ಮಾಡ್ತದೆ. ಬೀಡಿ ಕಟ್ಟುದಾಕ್ಲೆ ಬಂಗವರ ಪಾಪನ ಬಂಡೇಕರ ಕಂಡಂಗಿಯ ಇದರ ವಿರುದ್ಧ ಬಾರಿ ಮಲ್ಲ ರೀತಿಯ ಚಳವಳಿ ಅದನ್ನ ಮುಂದುವರಿಯುಂಟು. ಇದು ಉಂತುಜಿ, ಎಲ್ಲೆಲ್ಲ ಇಪ್ಪುಂಡು, ಎಲ್ಲಂಗಿಲ್ಲ ಇಪ್ಪುಂಡು. ಎಂಕ್ಲೆಗ್ 75,000 ಮುಟ್ಟದು 22 ರೂಪಾಯಿ 72 ಪೈಸೆ ತಿಕ್ಕಂದೆ ಎಂಕಲ ಹೋರಾಟ ಉಂತಾಪುಜ ಪನ್ಪ ಪ್ರಬಲವಾಯಿನ ಎಚ್ಚರಿಕೆ ಕೊರದು.